ಲೇ ಮಗ, ಆದರೂ ತಂದೆ ಬಿಟ್ಟಲ್ಲ ಗಾಡಿ. ಬಾ ಬಾ ಮಸ್ತ್ ಐತೆ ನೋಡ್ಲೆ ನಿಂದು ಬೈಕ್. ಏ ನಂದು ಹೋಂಡಾ ಶೈನ, ನಿಂದು ಸ್ಪ್ಲೆಂಡರ್ ಪ್ಲಸ್. ಪಾಪ ಗಿರ್ಯಾಗ ನೋಡ್ಲೆ ಗಾಡಿನೇ ಇಲ್ಲ ಪಾಪ. ಅವರಪ್ಪ ಕೊಡಸ್ ಕೊಡಸ್ ಅನ್ನಕತ್ತಾನ, ಅವರಪ್ಪ ಕೊಡ್ಸವಲ್ ನೋಡ್ಲೆ ಪಾಪ. ಏ ಗಿರ್ಯಾಂದ ಪಾಪ ಲೇಪ ಗಿರ್ಯಾ. ಏನೋ ಮಗ ಇಬ್ರಿಗೂ ಬೈಕ್ ಆತಲ್ಲೇ, ಡಿಕ್ಕಿ ಚ ಡಿಕ್ಕಿ ಚ ಲೇ ಮಗ, ಫುಲ್ ಹ್ಯಾಪಿ ನೀನು. ಏ ಮಗ ಚಲೋ ಮಾಡಿತ್ತಳ್ಳೆ ನೀನು.
ಏ ಹೌದು ಮಗ, ನಾನು ಫುಲ್ ಹ್ಯಾಪಿ ಮಗ.
ಅವ ಗಿರ್ಯಾ ನಿನಗೆ ಮೊದ್ಲೇಕ ತರ್ತೀನಿ ಅಂದಿದ್ನಲ್ಲೇ ಮಗ, ಅವ್ನ ಗಿರ್ಯಾ ತರ್ತಾನೆ ಇಲ್ಲ ಬೈಕ್ ತರ್ಲೇ ನೋಡ್ಲೆ.
ನಮ್ಮ ಮಗ ನಮ್ಮ ಅಪ್ಪಂಗೆ ಕಾಡ್ಸಿದೆ ಇವತ್ತು ಸ್ಪ್ಲೆಂಡರ್ ಪ್ಲಸ್ ಬೈಕ್ ಹೊಡ್ಸಿ ಬಿಟ್ರೆ.
ಅವ ಬರ್ಲಿ ಮಗ, ಆಸೆ ಮಾಡ್ಬಿಡು ನಂಗೆ. ಅಪ್ಪ ನೀ ಬೈಕ್ ತಂದೆ ಅಲ್ಲಿ ಭಾಳ ಖುಷಿ ಆಯ್ತು ನೋಡ್ಲಿ ದೋಸ್ತ. ಬೆಸ್ಟ್ ಬೈಕ್ ತಂದಿದ್ರೆ ನಾನು ನೋಡ್ಲಿ, ನಾನು ನಂದು ಹೋಂಡಾ ಶೈನ್ ತಂದು ನೋಡ್ಲಿ ದೋಸ್ತ ನಾನು. ಅಂದ್ರೆ ಅಲ್ಲಿ ಮಗ ನಿನ್ನ ಬಾಡಿಗೆ ಮತ್ತು ಆ ಗಾಡಿಗೆ ಮ್ಯಾಚ್ ಆಗೈತೆ ಮಗ, ಸೂಪರ್ ಮ್ಯಾಚ್ ಹುಡುಗಿ ಮಗ ನೀನು. ಭಾರಿ ಐತಿ ನೀನು ತಳ್ಳಗ, ಗಾಡಿನೂ ತಳ್ಳಗ, ಭಾರಿ ಐತಿ ಮಗ. ಯಪ್ಪ ಗಾಡಿ ತಂದೆ ಬಿಟ್ಟು ನೋಡಪ್ಪ, ಭಾರಿ ಐತಿ ನೋಡ್ಲೆ ಮಗ ನಿಂದು ಗಾಡಿ ಮಸ್ತ್. ಇಬ್ಬರದು ಮ್ಯಾಚ್, ಎಲ್ಲರ ಪಿಕ್ಚರ್ ಗಿಚ್ಚರ್ ನೋಡಾಕ ನಂದು ಗಾಡಿ ನಂದು ನಿಂದು ಗಾಡಿ ತೊಗೊಂಡು ಹೋಗ್ಬಿಡೋದು ಮಗ. ಗಿರ್ಯಾಗ ಬಿಟ್ಟೆ, ಗಿರ್ಯಾ ಬೈಕ್ ತಂದ್ರೆ ಗಿರ್ಯಾಗೆ ಕರ್ಕೊಂಡು ಹೋಗುನು, ಗಿರ್ಯಾ ಬೇಲ್ಕಂದ್ರೆ ಗಿರ್ಯಾ ಬಿಡ್ಲಿ ಮಗ, ನಾವು ಇಬ್ರು ಹೋಗ್ಬಿಡೋಣ ಅಂತ ಫಸ್ಟ್ ಕ್ಲಾಸ್ ಬೈಕ್ ತೊಗೊಂಡು ಹೋಗಿ ಮಗ.
ಹಾಂ ಮಗ, ಫಿಲಮ್ ನೋಡಕ್ಕೆ ಹೋಗುನು. ಮತ್ತು ಫಿಲಮ್ ನೋಡಕ್ಕೆ ಈ ನಂದು ನಿಂದು ಬೈಕ್ ತೊಗೊಂಡು ಹೋಗುನು ದೋಸ್ತ. ಮತ್ತು ಇವ ಇದಕ್ಕೆ ಸ್ವಿಮ್ಮಿಂಗ್ ಪೂಲ್ಗೆ ಈಶಾಡಕ್ಕೆ, ಜಳಕ ಮಾಡಿ ಈಶಾಡಕ್ಕೆ, ಫೋಟೋ ಗೀಟೋ ತಕ್ಕೊಳಕ್ಕೆ ಭಾರಿ ಆಯ್ತು ನೋಡು ಮಗ. ಇವತ್ತು ಹೋಗಿ ಅವ್ನು ಅವನ ಕಂತು ಮಾಡಿ ತಂದು ಬಿಟ್ಟು ನೋಡು ಮಗ ಬೈಕ್. ಕಂತು ಮಾಡಿದೆ, ಕಂತು ಮಾಡಿ ಭಾಳ ರಡ್ಗನ ಆತು ಮಗ. ಅದು ಭಾಳ ಹತ್ತೇನ್ಲಿ, ಊಟ ಬಿಟ್ಟೇನ್ಲಿ. ಊಟ ಬಿಟ್ರೆ ಅವಾಗ ಕೊಡ್ಸ್ಯಾರ್ಲಿ ಅವರು ಬೈಕು ಮಗ. ಮಸ್ತ್ ಐತ್ಲಿ ನನ್ನ ಬೈಕ್, ಗಿಮ್ ಅಂತೈತೆ ಹಂಗೆ ಹೊಸ ಬೈಕ್ ಮಗ. ಮಗ ಹಳೆ ಬೈಕ್ ಕೊಡ್ತೀನಿ ಅಂದ್ರೆ ಏ ನಾ ಹೊಲ್ಲೆ ಅಂದ್ರೆ ಹೊಲ್ಲೆ ಅಂದ ಮಗ. ಮಗ ಎಂಟು ದಿನ ಊಟ ಬಿಟ್ಟಲ್ಲಿ, ಎಂಟು ದಿನ ಊಟ ಬಿಟ್ಟೆ. ಆಮೇಲೆ ಹೊರಗೆ ತಿನ್ನಕತ್ತೆ ಮಗ. ತಾನ ಕೊಡ್ಸಿದ್ರ ಮಗ ಅವ್ರು. ಭಾರಿ ಐತೆ ಮಗ ಬೈಕ್. ಪಾಪ ಗಿರ್ಯಾಗ ಒಂದು ತೊಗೋಬೇಕು ಮಗ, ಕೊಡಿಸ್ಬೇಕು ಅವರಪ್ಪ. ಇಲ್ಲಿ ಗಿರ್ಯಾಗ ನಾವು ಏನೇನ್ರ ಹೇಳು ಮಗ, ಹೇಳಿ ಉಬ್ಬಿಸಿ ಅವ ಹೋಗಿ ಮನ್ಯಾಗ ಆಳ್ತಾನ ಮಗ. ಹಾಂ,
ಹೌದ್ಲಿ, ಈಗ ಗಿರ ನೋಡಿದಂತ ತಿಳ್ಕೊ ಏನಾಗುತ್ತೆ ಹೇಳು. ಗಿರ್ಯಾಗ ಅನ್ನು ನಾವು ಇರ ಗಿರ್ಯಾ ಬರೋ ಬರ್ಬೋದು ಈಗ ಮೋಸ್ಟ್ಲಿ ಇಲ್ಲಿ ಬರ್ಬೋದು, ನಮ್ಮ ಟೈಮ್ ಆತಲ್ಲ ಬರೋದಿಲ್ಲ ಕುಂದ್ರದು. ಈಗ ಬರ್ಬೋದವ. ಅವ್ನಿಗೇನು ಅನ್ನು ಹೇಳು, ಲೇ ನೀನು ಗಂಡಸಲ್ಲ ಲೇ, ನಿಮ್ಮಪ್ಪ ನಿಂಗೆ ಕೊಡ್ಸಂಗಿಲ್ಲ, ನಿಮ್ಮಪ್ಪ ನಿನ್ನ ಕಡೆ ರೊಕ್ಕನಿಲ್ಲ, ನಿಮ್ಮಪ್ಪನ ಕಡೆ ರೊಕ್ಕ ಇದ್ರು ಕೊಡ್ಸಂಗಿಲ್ಲ ನಿಮ್ಮಪ್ಪ, ಹಿಂಗೆ ಹಂಗೆ ಏನು ರನ್ನಿ ಒಟ್ಟು ಏನು ತೊಗೊ ಅವ ಅವನು ಗಾಡಿ ತೊಗೋಕ್ ಮಗ. ಅಂದ್ರೆ ಮೂರು ಮಂದಿ ಅಡ್ಡಾಡಕ್ಕೆ ಮಸ್ತ್ ಆಗುತ್ತೆ. ಉಬ್ಸುನಂಗೆ ಉಬ್ಬಿಸಿ ತೊಗೊಂಬಿಡು ಮಗ ಗಾಡಿ, ಅವ್ನು ಅವನು ತೊಗೊಲಿ ಒಂದು. ಅಂದ್ರೆ ನಮ್ಗೆ ಮೂರು ಮಂದಿ ಅಡ್ಡಾಡಕ್ಕೆ ಹುಲಿ ಹುಲಿ ಅಡ್ಡಂಗೆ ಅಡ್ಡಾಡೋ ಮಗ, ನಾವು ಊರಿಗೆ ಮಿಕ್ಕು ನಾವು.
ಅದೇ ಗಿರ್ಯಾಗ ಒಂದು ತೊಗೊಳ್ ತಡಿಲಿ ಗಿ ಮಗ. ನೀ ಸಾವ್ಕಾರ ಇಲ್ಲಿ ಗಿರ್ಯಾಗ ಅವ್ರ ಅಪ್ಪರಿಗೆ ಸಾಲ ಕೊಡಲ್ಲಿ ಮಗ. ನೀನು ನಿಮ್ಮ ಅಪ್ಪಗೆ ಹೇಳಲ್ಲ ಸಾಲ ಕೊಡು ಅಂತ ಹೇಳಲ್ಲ ಮಗ.
ಲೇ ಮಗ, ನಮ್ಮ ಅಪ್ಪನ ಕಡೆನೂ ರೊಕ್ಕ ಇಲ್ಲ ಲೇ ಮಗ, ನೀನು ಹಿಂಗೆ ಮಾಡ್ತಿ ನೋಡಪ್ಪ, ಸುಮ್ಮರ್ಲಪ್ಪ ನೀನು. ಮತ್ತು ನಮ್ಮ ಅಪ್ಪನ ಕಡೆ ರೊಕ್ಕ ಇಲ್ಲ ಪಾಪ, ನಮ್ಮಪ್ಪ ನಾ ಕೆ ಇದು ಮಾಡಿಲ್ಲ, ಕಂತು ಮಾಡಿಲ್ಲ ನಮ್ಮಪ್ಪ, ಪೂರ ರೊಕ್ಕಡಿನ ಕೊಟ್ಟು ಬಿಟ್ರೆ ನಮ್ಮಪ್ಪ. ಇಲ್ಲಪ್ಪ ನನ್ನ ಕಡೆ ರೊಕ್ಕ ಇಲ್ಲಪ್ಪ ನಮ್ಮಪ್ಪ. ಲೇ ಹಂಗೆ ಹೇಳ್ಬೇಡ್ಲಿ ಅವ್ನ ಮುಂದೆ, ಮತ್ತು ಅವ ಹಂಗೆ ಗಂಟೆ ಹಂಗೆ ಗಂಟೆ ಬಿಡ್ತಾನ, ಮತ್ತು ನಮ್ಮಪ್ಪ ನನ್ನ ಕಾಲ್ ಮಾಡ್ಕೊಂಡು ಬಿಡ್ತಾನೆ. ಲೇ ಲೇ ಏನು ಮನುಷ್ಯ ಇದ್ದೀರಿ ನೀನು, ಸುಮ್ಮರ್ಲೇಪ್ಪ.
ಹೌದನ್ ಮಗ, ಹೋಲ್ ಬಿಡ್ಲಪ್ಪ. ಹಂಗಾದ್ರೆ ಈ ಗಿರ್ಯಾಗ ಏನಾರ ಉಬ್ಬಿಸುನ ಮಗ, ಅವರಪ್ಪ ಸಾಲ ತೆಗೆದು ಅವರಪ್ಪ ಕೊಡಿಸ್ತಾನ ಅವಂಗ. ಹಾಂ ಮಗ, ಈಗ ಗಿರ್ಯಾ ಬರ್ತಾನೆ. ಈಗ ಗಿರ್ಯಾ ಬರೋ ಟೈಮ್ ಆಗೈತೆ ಅನ್ಸುತ್ತೆ. ಈಗ ಗಿರ್ಯಾ ಬಂದು ಗುಟ್ಲೆ ಮಗ ನಾವು ಫಸ್ಟ್ ಕ್ಲಾಸ್ ಅವಂಗೆ ಉಬ್ಬಿಸಿ ಅವನು ಒಂದು ಗಾಡಿ ತೊಗೊಲಿ ಮಗ. ಮೂರು ಮಂದಿ ಕೂಡ ಫಿಲಮ್ ನೋಡಕ್ಕೆ, ಸ್ವಿಮ್ಮಿಂಗ್ ಪೂಲಿಗೆ, ಮತ್ತು ಹುಡುಗ್ಯಾರ ಮುಂದೆ ಕಾಲೇಜ್ನ್ಯಾಗ ಅವನವ್ನು ದೊಡ್ಡ ಹವಾ ಮಗ ನಮ್ಮದು. ಕಾಲೇಜ್ನ್ಯಾಗ ಇಬ್ಬರದು ಮೂರು ಮಂದಿದು ದೊಡ್ಡ ಹವಾ ಆಗುತ್ತೆ ಅವನು ಮತ್ತು ಗಾಡಿ ತೊಗೊಂಡಂದ್ರೆ.
ಏ ಮಗ, ನಾ ಅದಕ್ಕೆ ತೊಗೊಂಡಿದ್ಲೆ ಆ ಶ್ರುತಿ ಸಂಗೀತ ಗಿಂಗೀತ ಅದಾರಲ್ಲ ಅವ್ರ ಕೂಡ ಇಲ್ಲಿ ಶೋಕಿ ಮಾಡಕ್ಕೆ ತೊಗೊಂಡೇನು ಮಗ ನಾ ಗಾಡಿ, ಶೋಕಿ ಮಾಡಕ್ಕೆ ತೊಗೊಂಡೇನ. ಅದಕ್ಕೆ ನಂದು ಹೋಂಡಾ ಶೈನ್ ನಿನ್ ನಿಂದು ಮಗ ಮಸ್ತ್ ಐತ್ಲಿ ಲುಕ್, ಗಾಡಿ ಲುಕ್ ನಂದು ಮಸ್ತ್ ಐತಿ ಮಗ ಗಾಡಿ ಲುಕ್ ಮಗ. ಇಬ್ರು ಶೋಕಿ ಮಾಡಿಬಿಟ್ರೆ ಅವ್ರೆಲ್ಲರೂ ನಮ್ಗೆ ಬಿದ್ದು ಬಿಡ್ತಾರ ಮಗ, ಬಿದ್ದು ಬಿಡ್ತಾರ ಭಾರಿ ಮಗ. ಅವ್ರು ನಾನು ಗಾಡಿ ತೊಗೊಂಡಿದ್ದು ಕಾಲೇಜ್ನಾಗ ಶೋಕಿ ಮಾಡಕ್ಕೆ ಮಗ.
ಹ್ಞೂ ಲೇ, ಅದಕ್ಕೆ ನಮ್ಮ ಹುಡುಗಿ ಎಲ್ಲಿ ನಿನಗೆ ಬಿದ್ದಾಳ ಅಂಥೇಳಿ ನಾನು ನಮ್ಮ ಅಪ್ಪನ ಗಾಡಿ ತೊಗೊಂಡೆ ಮಗನ ಗಾಡಿ. ಹಾಂ, ನಿನ್ನ ನಿನ್ನ ಹುಡುಗಿ ನೀ ನೀ ತಗೋ, ನನ್ನ ಹುಡುಗಿ ನಾ ತೊಗೊಂತೀನಿ ಮಗನ. ಈಗ ನೋಡು ಗಾಡಿ ಇಬ್ಬರು ಕೈಯಾಗ ಆಗೈತಿ ನೋಡು ಮತ್ತೆ.
ಏ ಆಯ್ತಲ್ಲ ಮಗ, ನನ್ನ ನನ್ನ ಹುಡುಗಿ ನನಗಿರ್ಲಿ, ನಿನ್ನ ಹುಡುಗಿ ನಿನಗಿರ್ಲಿ, ನಾ ಅದು ಯಾಕೆ ತಲೆ ಕೆಡ್ಸ್ಕೊಂತಿ? ಈಗ ನೋಡು, ನಾವು ಚೇನಿ ಮಾಡಿಬಿಡೋದು, ಅವರಾಗಿ ಬೀಳ್ತಾರೆ ಮಗ ನಮ್ಮ ನಮ್ಮ ಹಿಂದಿಗೆ. ಎಲ್ಲರೂ ನಡ್ಕೊಂತ ಸೈಕಲ್ ಮ್ಯಾಗ ಬಂದ್ರೆ ನಾವು ಮೂ ನಾವಿಬ್ಬರು ಗಾಡಿ ಮ್ಯಾಗ ಈಗ ಫಸ್ಟ್ ಕ್ಲಾಸ್ ಹವಾತ್ ನಮ್ದು, ಭಾರಿ ಹವಲೆ ಮಗ. ಎಲ್ಲರೂ ನಮ್ಗೆ ಸಾವ್ಕಾರ ಸಾವ್ಕಾರ ಅಂತಾರಲಿ ಮಗ. ಈಗ ಈಗ ಎಲ್ಲರೂ ನನ್ನ ನಮ್ಮ ಕೂಡ ಮಾತಾಡ್ತಾರೆ ಈಗ, ಅಂದ್ರೆ ನಮ್ದು ಗಾಡಿ ಇರ್ತದಲ್ಲ ಮಗ, ಭಾರಿ ಅವತ್ತೆ ಇಬ್ಬರದು ನಮ್ದು.
ಏ ಹೌದು ನೋಡ್ಲಿ ಮಗ, ಎಲ್ಲಾರ್ದು ನಮ್ದು ಬೈಕ್ ಅಂದ್ರೆ ಹುಡುಗರ್ನ್ಯಾಗ ಕಾಲೇಜ್ನ್ಯಾಗ ನಮ್ದು ಇಬ್ಬರದು ಮಗ. ಹುಡುಗಿಯರು ನಮ್ಗೆ ನೋಡ್ತಾರೆ, ಹುಡುಗರು ನಮ್ಗೆ ನೋಡ್ತಾರೆ, ನಮ್ದು ಹವಾ ಮಗ. ಹಾಗೆ ಅಲ್ಲಿ ಗಾಡಿ ಐತಲ್ಲ, ಗುಯ್ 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 ಮಾಡೋದು ಮಗ ಗಾಡಿಯಲ್ಲಿ.
ಹ್ಞೂ ಹೌದು ಹೌದು ಮಗ, ಗುಯ್ ಗುಯ್ ಅಂತ ಒದರ್ಸುನು ಹಂಗೆ ಒಂದು ರೌಂಡ್ ಹಾಕಿ ಸರ್ ಸರ್ ಬ್ರೇಕ್ ಹೊಡಿನು ಮಗ. ಅವ್ನು ಅವನು ಹುಡುಗಿಯರಷ್ಟು ಬಿದ್ದಿರ್ಬೇಕು ನೋಡಿ ನಮಗೆ.
ಹಾಂ ಮಗ, ಅಷ್ಟೇ ಮಾಡೋನು. ಈ ಗಿರ ಬಂದ ಗಿರ ಬಂದ ಮಗ, ಇಲ್ಲಿ ನೋಡಿಲ್ಲಿ.
ಬರಲಿ ಸುಮ್ರೆ, ಬರಲಿ ಸುಮ್ರೆ, ನೀನು ಮಾತಾಡಕ್ಕೆ ಹೋಗ್ಬೇಡ, ಬರಲಿ ಸುಮ್ರೆ. ಲೇ ಮಗ, ನೀನು ತಂದೆ ಅಲ್ಲೇ ಸ್ಪ್ಲೆಂಡರ್ ಪ್ಲಸ್ ಬೈಕ್. ಯಪ್ಪ ಮಗನ, ಇಬ್ರು ಚಾಲೆಂಜ್ ಕಟ್ಟಿದ್ವಿ ನನ್ಕೆ ಮೊದ್ಲೇಕ ತೊಗೊಂಬಿಟ್ಟೆ ನೀನು. ಲೇ ಮಗನ, ನಾ ಮೊದ್ಲೇ ತರ್ಬೇಕಂತ ಮಾಡಿದ್ನಲ್ಲಿ, ನೀ ಸ್ಪ್ಲೆಂಡರ್ ಪ್ಲಸ್ ತೊಗೊಂಡೇನ್ಲೇ ಮಗ. ಲೇ ಮಗ, ಭಾರಿ ಐತಿಲ್ಲಿ ಬೈಕ್ ನಿಂದು ಮಗ, ಕಂಗ್ರಾಚುಲೇಷನ್ಸ್ ಮಗ, ಸೂಪರ್ ಐತ್ಲೆ ಮಗ ಬೈಕ್ ನಿಂದು.
ಹಾಂ ಹಾಂ thanks thanks ಮಗ. ನೀ ಯಾವಾಗ ತೊಗೊಂತಿಲ್ಲ? ನನಗೆ ಮೊದಲೇಕ ತೊಗೊಂತೀನಿ ಅಂದೆಲ್ಲ, ನಾನ ಮೊದ್ಲೇಕ ತೊಗೊಂಡು ತಿರ್ಸಿದ್ ನೋಡು ಮಗನ. ನೀ ಯಾವಾಗ ತೊಗೊಂತಿಲ್ಲ ಬೈಕ್? ನನ್ನಂಗ್ಲೇ ನನ್ನಂಗೆ ನಮ್ಗಿಬ್ಬರು ನೋಡ್ಲೆ, ನಮ್ಗಿಬ್ಬರು ನೋಡಿ ಮೇರಿಲಿ ಮಗನ. ನೀ ಯಾವಾಗ ತೊಗೊಂತಿಲ್ಲ ಬೈಕ್? ಗೊತ್ತಾಗತ್ತಿಲ್ಲ ಮಗನ, ಯಾವಾಗ ತೊಗೊಂತಿಲ್ಲ? ನನಗೆ ಮೊದಲೇಕ ತೊಗೊಂತಿಲ್ಲ ಅಂತೇಳಿ ಎಷ್ಟು ಹಡಿಸಿದಲ್ಲ, ತಗೋಲೆ ಮಗನ ಈಗ.
ಲೇ ಮಗನ, ತಗೋಲೆ ನೀನು ಗಾಡಿ. ಗಿಡ ನೋಡ್ಗ ನಿನ್ನ ಮುಂದೆ ಸೊಡ್ಡ ಹೊಡ್ಯಾಕತ್ತಾನವ, ಯಾವಾಗ ತೊಗೊಂತಿಲ್ಲ ಬೈಕ್? ಏ ನೋಡ್ಲಿ, ನಿನ್ನ ಅವನಿಗೆ ಮೊದ್ಲೇಕ್ ತೊಗೊಂಬರ್ತೀನಿ, ನಿನಗೆ ಮೊದ್ಲೇಕ್ ತೊಗೊಂಬಂದು ತಿರ್ಸಿದ್ನಲ್ಲೇ ಅವ. ಲೇ ಮಗ, ಅವಂಗ ಬಿಡುದು ಬೇಡ, ಅವಂಗ ಅವ ತಂದಾನ ಅಂದ್ಮೇಲೆ ನೀನು ತರಬೇಕ ದೋಸ್ತ, ಬಿಡಕ್ಕೆ ಹೋಗ್ಬೇಡ. ಲೇ ಅಲ್ಲಿ ಅವ ಎಂಟು ದಿನ ಊಟ ಬಿಟ್ಟಾನಂತಲೇ ದೋಸ್ತ, ನೀನು ಊಟ ಬಿಡ, ತಗೋಲೆ ಮಗನ ಗಾಡಿ. ಇವ್ ಯಾವದಿಲ್ಲ ಕಾಲೇಜ್ನ ಮಸ್ತ್ ಹವಾಗತ್ತೆ ದೋಸ್ತ ನಮ್ದು ಇಬ್ಬರು ಮೂರು ಮಂದಿ ತೊಗೊಂಡೆ ಅಂದ್ರೆ ಮಗ ತಗೋಲೇಪ್ಪ, ಏನ್ಲೇ ನೀನು?
ಏ ಅವ ಗಂಡಸ ಸಾಲ ತಗೋಲೆ, ಅವ ಎಲ್ಲಿ ತೊಗೊಂತಾನ? ಗಂಡಸ ಸಾಲ ಅವ ತೊಗೊಳಂಗಿಲ್ಲ ತಗೋ ಬೈಕ್. ಹಾಂ, ನನ್ನಂಗೆ ಮೆರಿಬೇಕು, ಮೆರಿದ್ರೆ ತೊಗೊಳಂಗಿಲ್ಲ ಅವ ಬೈಕ್.
ಲೇ ಮಗನ, ಅವ ಮನಸ್ಸು ಮಾಡಿದ್ರೆ ಈಗ ಇಳಿಸ್ತಾನ ಅವ. ಸುಮ್ಮ ಅವ್ರ ಅಪ್ಪಗೆ ಒತ್ತಾಯ ಮಾಡೋಲ್ಲ, ಪಾಪ ಅವ್ರದ್ದು ಪರಿಸ್ಥಿತಿ ಕೆಟ್ಟ ಐತಿ ಮಗನ, ಅದಕ್ಕೆ ಅವ ಒತ್ತಾಯ ಮಾಡೋಲ್ಲ. ಅವ ಮನಸ್ಸು ಮಾಡಿದ್ರೆ ಈಗ ಹೋಗಿ ಅವ್ರ ಅಪ್ಪಗೆ ಹೇಳಿ ಊಟ ಬಿಟ್ಟು ಅವನು ತರ್ಸೆ ತರಿಸ್ತಾನ ಗಾಡಿ ಮಗನ. ನೀ ಹಂಗೆ ಹೇಳಕ್ ಹೋಗ್ಬೇಡ ಮತ್ತೆ ನೋಡ್ ಮತ್ತೆ ನಮ್ಮ ಗಿರ್ಯಾನ್ ಬಗ್ಗೆ ಏನು ತಿಳ್ಕೊಂಡಿಲ್ಲ, ಏನು ತಿಳ್ಕೊಂಡು? ಏ ಗಿರ್ಯಾ, ಬಿಡು ಬಿಡುದು ಬ್ಯಾಡ್ಲೆ, ನಿಮ್ಮ ಮನೆಗೆ ಹೋಗಿ ಊಟ ಬಿಟ್ಟು ಗಾಡಿ ತರ್ಸೆ ಬಿಡು ಮಗ, ಬಿಡುದು ಬೇಡ, ಅದು ಬೆಕ್ಕದಲ್ಲಿ ಅದ ಅವನು ಅವನು. ಹೌದ್ಲೆ ಮಗ, ಇವ ಹಿಂಗೆ ಹೇಳ್ಯಾನಂದ್ರೆ ಹಂಗಾರ ನಾನು ಈಗ ಊಟ ಬಿಟ್ಟು ತರ್ಸೆ ಬಿಡ್ತಾನೆ ಬೈಕ್. ಅವ್ನು ಅವನು ಒಂದು ಭಾಳ ಆಗೈತ್ಲೆ ಮಗ, ತರ್ಸೆ ಬಿಡ್ತಾನೆ, ಊಟ ಗಿಟ ಬಿಡ್ತಾನ, ನಾನು ಬಿಡ್ತಾನ ನೋಡಿದೆ ಅಂತ ಮಗನ. ನಾನು ಊಟ ಬಿಟ್ಟೆ ನಿನಗತ್ತೆ ಎಂಟು ದಿನ ಊಟ ಬಿಡ್ತಾನೆ ನಾನು, ಎಂಟು ದಿನದಾಗ ಹತ್ತು ದಿನದಾಗ ಬೈಕ್ ತರ್ತಾನೆ ಮಗನ ನೋಡಿ ಅಂತ. ನಾನು ಲೋನ್ ಮಾಡಿ ತರ್ತೀನಿ ನೋಡಿ ಅಂತ ಮಗನ.
ಏ ನಿನ್ನ ಕೈಯಾಗ ತರಕ್ಕೆ ಆಗೋದಿಲ್ಲ ಬಿಡ್ಲಿ, ಯಾಕೆ ಮಾತಾಡ್ತಿ? ನಿನ್ನ ಕೈಯಾಗ ತರಕ್ಕೆ ಆಗೋದಿಲ್ಲ, ಯಾಕೆ ಮಾತಾಡ್ತಿ ನೀನು? ಸುಮ್ಮಿದ್ ಬಿಡ್ಲೆ.
ಏ ಮಗನ, ಹಂಗೆ ಅನ್ನಕ್ಕೆ ಹೋಗ್ಬೇಡ, ನಮ್ಮ ಅಪ್ಪಗೆ ಬರೀ ಕಾರ್ಸಾಕತ್ತೀನಿ ನಾ, ಬೈಕ್ ಕೊಡ್ಸ್ ಬೈಕ್ ಕೊಡ್ಸ್ ಅಂತೇಳಿ. ಈಗ ಊಟ ಬಿಡ್ತೀನಿ, ಊಟ ಬಿಟ್ರೆ ತಾನ ಕೊಡಿಸ್ತಾರ ಮಗನ, ತಾನ ಕೊಡಿಸ್ತಾರ ಬೈಕ್, ಕೊಡ್ಸೆ ಕೊಡಿಸ್ತಾರ ನೋಡು ಮಗನ.
ನಾ ಬೈಕ್ ನಿನ್ನ ನಿಂದ ಎಚ್ ಎಫ್ ನಿಂದ ಸ್ಪೆಂಡರ್ ಪ್ಲಸ್ ಐತಿ ಮಗನ, ನಾ ಎನ್ ಎಸ್ ಪಲ್ಸರ್ ತರ್ತೇನೆ ಮಗನ ನೋಡಿ ಅಂತ ಬೇಕಾರೆ ಬೇಕಾದ್ರೆ ಎನ್ ಎಸ್ ಪಲ್ಸರ್ ತರ್ತೇನೆ ನೋಡಿ ಅಂತ ಬೇಕಾರೆ ನೀನು. ಹೌದಾ ದೋಸ್ತ, ಎನ್ ಎಸ್ ಪಲ್ಸರ್ ತರ್ತಿ ತಂದು ಬಿಡ್ಲೆ, ನಮ್ಮ ಇಬ್ಬರಿಗಿಂತ ಹವಾ ಆಗುತ್ತೆ ನೋಡಿ ದೋಸ್ತ ನಿಂದ. ಎನ್ ಎಸ್ ಪಲ್ಸರ್ ತರ್ತಿ ಅಪ್ಪ ಅವ್ರ ಅವ್ರ ಮಗ ಭಾರಿ ಕತ್ತೊಳ್ಳಿ ಎನ್ ಎಸ್ ಪಲ್ಸರ್ ತಂದು ಬಿಡ್ಲೆ ನೀನು, ಭಾರಿ ಅವಾಗತ್ತೆ ನಿಂದ. ತರ್ತಾನ ತರ್ತಾನ ನಿಮ್ಮ ಇಬ್ಬರಿಗಿಂತ ದೊಡ್ಡದ ತರ್ತಾನ ನೋಡಿ ಅಂತ ಬೇಕಾರೆ ಎನ್ ಎಸ್ ಪಲ್ಸರ್ ತರ್ತಾನ ಮತ್ತೆ ನೋಡಿ ಅಂತ. ನಾನು ಹ್ಯಾವೊಂದು ಮಗ ಅದನ್ನ ಮಗನ ನಿಮ್ಮ ಸ್ಪೆಂಡರ್ ತಂದಲ್ಲಿ ತುನ್ಯಪ್ಪ ಇವನು ಮುಂದೆ ಹರ್ಷ ಬಿಡ್ತಾನೆ ನಾನು ಒಬ್ಬ ಗಾಡಿ. ಎನ್ ಎಸ್ ಪಲ್ಸರ್ ತರ್ತಾನೆ ಮಕ್ಕಳ್ರ ನೋಡಿ ಅಂತ ಬೇಕಾರೆ ಎನ್ ಎಸ್ ಪಲ್ಸರ್ ತರ್ತಾನ.
ನೀ ಎನ್ ಎಸ್ ಪಲ್ಸರ್ ತರ್ತಿ, ನಿನ್ನ ಕೈಯಾಗ ಏನಾಗತ್ತೆ ಬಿಡಲೇ ಮಗನ. ಬರೀ ಸ್ಪೆಂಡರ್ ಪ್ಲಸ್ ತರ್ತೇನಂದ್ರೆ ತರಕ ಆಲಿ ನಿನ್ನ ಕೈಯಾಗ ಎನ್ ಎಸ್ ಪಲ್ಸರ್ ತರ್ತೇನೆ. ಮುಖ ನೋಡು ಮುಖ, ಹೋಗಲೇ ಜೋಗ್ಯಾ ಹೋಗ.
ಏ ಜೋಗ್ಯಾ ಹಳೆ ಜೋಗ್ಯಾ ನೀ ಜೋಗ್ಯಾ ಲೇ ಮಗನ. ಎನ್ ಎಸ್ ಪಲ್ಸರ್ ತಂದ್ರೆ ನೀನು ಎದಿ ಮ್ಯಾಗ ನಿಂದಿಸ್ಲಿಲ್ಲ ನಮ್ಮ ಅಪ್ಪನ ಹುಟ್ಟಿಲ್ಲ ಮಗನ. ಎನ್ ಎಸ್ ಪಲ್ಸರ್ ತಂದೆ ತರ್ತೇನೆ ನೋಡಿ ಅಂತ ಬೇಕಾರೆ ಸೊಡ್ಡ ಹೇಳ್ದು ಸೊಡ್ಡ ಹೇಳ್ದು ಹೊಡೆದು ಹೇಳಕತ್ತೇನೆ ನಾನು. ಎನ್ ಎಸ್ ಪಲ್ಸರ್ ತಂದೆ ತಿರ್ಸ್ತೇನೆ ಮಗನ ನೋಡಿ ಅಂತ ಬೇಕಾರೆ. ದೋಸ್ತ ಈಗೇನು ಮಾತಾಡೋದು ಹೋಗಬೇಡ, ನೀವು ಹೋಗಿ ಸುಮ್ಮನೆ ಎನ್ ಎಸ್ ಪಲ್ಸರ್ ತಂದು ತಿರ್ಸವಂಗ. ಎನ್ ಎಸ್ ಪಲ್ಸರ್ ತಂದ ಊಟ ಬಿಟ್ಟು ದೋಸ್ತ ಎಂಟು ದಿನ ಊಟ ಬಿಟ್ಟು ಹತ್ತನೇ ದಿನಕ್ಕೆ ಬೈಕ್ ಬರಬೇಕಾದ ಮಗ, ಬಿಡಕ್ಕೆ ಹೋಗ್ಬೇಡ ನೀನು. ಊಟ ಬಿಟ್ಟರೆ ಅಂತ ತಿಳ್ಕೊ ಮನ್ಯಾಗ ತಾನಾ ಕೊಡಿಸ್ತಾರ, ನೀ ತಲೆ ಕೆಡ್ಸ್ಲಕ್ ಹೋಗ್ಬೇಡ. ಇವ್ರ ಮನ್ಯಾಗ ಹಂಗಾಗೈತಿ, ಎಂಟು ದಿನ ಊಟ ಬಿಟ್ಟನ ಹೊರಗೆ ಊಟ ಮಾಡ್ಯಾನ, ತಾನಾ ಮನ್ಯಾಗ ಬೈಕ್ ಕೊಡ್ಸ್ಯಾರ ಮಗ, ತಲೆ ಕೆಡ್ಸ್ಲಕ್ ಹೋಗ್ಬೇಡ, ಬೈಕ್ ಕೊಡಿಸ್ತಾರ, ನೀ ಆರಾಮ್ಸಿರಿ ಹೋಗ. ಆಯ್ತು ಮಗ, ಅಷ್ಟ ಮಾಡ್ತೀನಿ ಈಗ. ಊಟ ಬಿಟ್ಟು ಎನ್ ಎಸ್ ಬೈಕ್ ತರ್ಸೇ ತರಿಸ್ತೀನಿ ನಾನು, ಬಿಡಂಗಿಲ್ಲ ಮಚ್ಚ, ಬಿಡಂಗಿಲ್ಲ.
ಏ ಹೋಗಿ ಹೋಗ್ಲೇ, ನಿನ್ನ ಕೈಯಾಗ ಹಂಗಿಲ್ಲ ಹೋಗ.
ಎನ್ ಎಸ್ ಬೈಕ್ ತಂದು ತಿರ್ಸ್ತೇನೆ ಮಗನ, ಈಗೇನು ಮಾತಾಡಂಗಿಲ್ಲ ನಿನಗೆ. ಎನ್ ಎಸ್ ಬೈಕ್ ತರ್ತಾನ ಆಮೇಲೆ ಮಾತಾಡ್ತಾನ, ಈಗೇನು ಮಾತಾಡಂಗಿಲ್ಲ, ಹೋಗ್ಲೇ ಲುಚ್ಚ ಹೋಗ.
ದೋಸ್ತ ಚಂತಾಗ ಮಾತಾಡ, ಲುಚ್ಚಾಗಿ ಚೆನ್ನಾಗಿ ಹೋಗ್ಬೇಡ ನೀನು.
ಏ ಆಯ್ತಾಳೆ ನಡಿ ನಡಿ. ಎನ್ ಎಸ್ ಬೈಕ್ ತಂದು ತಿರ್ಸ್ತೇನೆ ಇನ್ನು ಮುಂದೆ ನೋಡಿ ಅಂತ ಬೇಕಾರೆ. ದೋಸ್ತ ಹೋಗಿ ಮುಗಿಸ್ಬಿಡಿ ಈಗ. ಎನ್ ಎಸ್ ಬೈಕ್ ತೊಗೊಂಬ, ತೊಗೊಂಬಂದು ಮಾತಾಡು ಸುಮ್ಮನೆ, ಏನು ಮಾತಾಡಕ್ಕೆ ಹೋಗ್ಬೇಡ.